ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅವಿನಾಶ್ ಆರಾಧ್ಯ. Shree kaali matha jothishya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ವೀಕ್ಷಕರೇ, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ರಾವಂದೂರು ಹೋಬಳಿ ಹರಳಹಳ್ಳಿ ಗ್ರಾಮ ನಮ್ಮ ಊರು. ಇಲ್ಲಿ ತುಂಬ ಹಬ್ಬಗಳನ್ನು ಆಚರಿಸುತ್ತೀವಿ. ಅದರಲ್ಲಿ ಶ್ರೀ ಗೌರಿ ಗಣೇಶ ಹಬ್ಬವೂ ಕೂಡ ಒಂದು. ಈ ಸಮಯದಲ್ಲಿ ಯುವ ಹುಡುಗರು ಎಲ್ಲರೂ ಸೇರಿ ತಮ್ಮ ತಮ್ಮ ಶಕ್ತಿ ಅನುಸಾರಕ್ಕೆ ತಕ್ಕಂತೆ ಹಣವನ್ನು ಹಾಕಿ ಮತ್ತು ಊರಿನ ಕೆಲ ಮುಖಂಡರುಗಳನ್ನು ಭೇಟಿ ಮಾಡಿ ಅವರ ಕೈಯಲ್ಲಿ ಸಾಧ್ಯವಾಗುವಷ್ಟು ಧನ ಸಹಾಯವನ್ನು ಪಡೆದುಕೊಂಡು ಇದರಲ್ಲಿ ಕೆಲವು ಮನರಂಜನೆ ನೀಡುವಂತಹ ನಗಾರಿ ವಾದ್ಯ ಮತ್ತು ಊರಿನ ತುಂಬ ಲೈಟಿಂಗ್ಸ್ ವ್ಯವಸ್ಥೆ, ಮನೆ ಮನೆಯಲ್ಲಿರುವಂತಹ ಗ್ರಾಮದ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ ಮತ್ತು ಪುರುಷರಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ಮಡಿಕೆ ಒಡೆಯುವ ಸ್ಪರ್ಧೆ ಮತ್ತು ಮಹಿಳೆಯರಿಗೆ ಡಬ್ಬ ಒಡೆಯುವ ಸ್ಪರ್ಧೆ ಹಾಗೂ ಸಣ್ಣ ಮಕ್ಕಳಿಗೆ ಮ್ಯೂಸಿಕಲ್ ಚೇರ್ ಆಟಗಳನ್ನು ಏರ್ಪಡಿಸಿ ಇದರಲ್ಲಿ ಗೆದ್ದವರಿಗೆ ಬಹುಮಾನಗಳನ್ನು ನೀಡಲಾಗಿತ್ತು. ನೋಡಿ, ಊರಿನ ತುಂಬ ಮನೆ ಮನೆಗಳ ಮುಂದೆ ರಂಗೋಲಿಗಳೇ ಎದ್ದು ಕಾಣುತ್ತಿರುವಂಥದ್ದು. ತುಂಬ ಜನ ತುಂಬ ಥರ ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಕಿದ್ದರು. ಪುರುಷರಿಗೆ ಮಡಿಕೆ ಒಡೆಯುವ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಲಾಗಿತ್ತು. ಯಾವ ರೀತಿ ಮಡಿಕೆ ಒಡೆದಿದ್ದಾರೆ ನೀವೇ ವಿಡಿಯೋದಲ್ಲಿ ನೋಡಿ.
ಅವರೆಲ್ಲರೂ ಹೊಡಿಲಿ. ಓಕೆ, ಇವಾಗ ಸರಿ, ಎಲ್ಲ ಜೋರಾಗಿ ಕ್ಲಾಪ್ಸ್ ಹೊಡೀರಿ. ಟೈಮರ್ ನೋಡ್ಕೊಳ್ಳಿ, ಯಾರು ಮಾತಾಡಂಗಿಲ್ಲ, ಪ್ರೋತ್ಸಾಹ ಕೊಡಿ. ಔಟ್ ಆಯ್ತು, ಔಟ್ ಆಯ್ತು, ಔಟ್ ಆಯ್ತು. ಹುಡುಗ, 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 ಹುಡುಗ. ಏ, ಇರ್ಲಿ, ಇರ್ಲಿ, ಇರ್ಲಿ. ಹೊಡೆಯಕ್ಕಾಗಲ್ಲ, ಹೊಡೆಯಕ್ಕಾಗಲ್ಲ, ಮಿಸ್ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ, ಹೊಡೆಯಕ್ಕಾಗಲ್ಲ. ಮೂರೇ ಚಾನ್ಸು, ಮೂರೇ ಚಾನ್ಸು, ಮೂರೇ ಚಾನ್ಸು, ತಲೆ ಕೆಡಿಸ್.
ಮಡಿಕೆ ಒಡೆಯುವ ಸ್ಪರ್ಧೆ ಮುಗಿದ ನಂತರ ನಗಾರಿ ವಾದ್ಯದ ಮುಂದೆ ಏನಾಯಿತು ನೀವೇ ವಿಡಿಯೋದಲ್ಲಿ ನೋಡಿ. ನಂತರ ಹಿರಿಯರು ಎಲ್ಲರೂ ಸೇರಿ ತಾಯಿ ಶ್ರೀ ಗೌರಮ್ಮ ತಾಯಿ ಮತ್ತು ಗಣಪತಿಗೆ ಹೂವಿನ ಅಲಂಕಾರವನ್ನು ಮಾಡಿದರು. ಹೂವಿನ ಅಲಂಕಾರದ ನಂತರ ಪಟಾಕಿ ಸೇವೆ ಮತ್ತು ಪಂಜಿನ ಸೇವೆಯನ್ನು ಮಾಡಿ ಊರಿನ ಸುತ್ತ ಮೆರವಣಿಗೆಯನ್ನು ಮಾಡಲಾಯಿತು.
ರಂಗೋಲಿ ಸ್ಪರ್ಧೆಯಲ್ಲಿ ಗೆದ್ದಂತಹ ಮಹಿಳೆಯರಿಗೆ, ಮಡಿಕೆ ಒಡೆಯುವಂತಹ ಸ್ಪರ್ಧೆಯಲ್ಲಿ ಗೆದ್ದಂತಹ ಪುರುಷರಿಗೆ ಮತ್ತು ಡಬ್ಬ ಒಡೆಯುವಂತಹ ಸ್ಪರ್ಧೆಯಲ್ಲಿ ಗೆದ್ದಂತಹ ಮಹಿಳೆಯರಿಗೆ ಹಾಗೂ ಮ್ಯೂಸಿಕಲ್ ಚೇರಲ್ಲಿ ಗೆದ್ದಂತಹ ಮಕ್ಕಳಿಗೆ ಊರಿನ ಮುಖಂಡರು ಮತ್ತು ಗಣ್ಯರಿಂದ ಬಹುಮಾನವನ್ನು ವಿತರಿಸಲಾಯಿತು. ಬಹುಮಾನವನ್ನು ವಿತರಿಸಿದ ನಂತರ ನಮ್ಮ ಊರ ಕೆರೆಯಲ್ಲಿ ಶ್ರೀ ಗೌರಮ್ಮ ತಾಯಿ ಮತ್ತು ಶ್ರೀ ಗಣಪತಿ ಮೂರ್ತಿಯನ್ನು ವಿಸರ್ಜನೆ ಮಾಡಲಾಯಿತು.
ಹೋಗಿ ಹೋಗಿ.